ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿರುವ ಬಜೆಟ್ ಯಾವುದೋ ಒಂದು ಸಮುದಾಯವನ್ನು ಓಲೈಸಲು ಕಸರತ್ತು ಮಾಡಿರುವಂತಿದೆ ಎಂದು ಮಾಜಿ ಸಚಿವ ಸಿಎಸ್ ಪುಟ್ಟರಾಜ್ ಅವರು ಬಜೆಟ್ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಭಾಳ ಎಲ್ಲ ಸಮಾಜದಲ್ಲೂ ಭಾಳ ಕಟ್ಟ ಕಡೆಯಲ್ಲಿ, ಅದರಲ್ಲೂ ನನ್ನ ರೈತಾಪಿ ವರ್ಗ ಎಲ್ಲ ಸಮುದಾಯದಲ್ಲೂ ಅವರವ್ರದ್ದು ಅನುಭವಿಸ್ತಾ ಇರ್ತಕ್ಕಂಥ ನೋವುಗಳು, ಸಂಕಷ್ಟಗಳನ್ನು ನೋಡಿದ್ರೆ ಬಹುತೇಕ ಮುಖ್ಯಮಂತ್ರಿಗಳು ಇಂಥ ನಿರ್ಣಯ ಮಾಡ್ತಿರ್ಲಿಲ್ಲ. ಕೃಷಿಗೆ ಒತ್ತು ಕೊಡ್ತಿದ್ರು, ರೈತರಿಗೆ ಒತ್ತು ಕೊಡ್ತಿದ್ರು. ನಿಜವಾಗ್ಲೂ ಇದೊಂದು ಆತಂಕಕಾರಿ ಬೆಳವಣಿಗೆ. ಈ ಬಡ್ಜೆಟ್ನಲ್ಲಿ ಒಂದೇ ಸಮುದಾಯವನ್ನು ಗುರಿ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಒಂದು ಕೆಟ್ಟ ಸಂದೇಶ ಹೋಗುತ್ತೆ ಅಂತಕ್ಕಂಥದ್ದನ್ನು ಹೇಳಿಕ್ಕೆ ಬಯಸ್ತೇನೆ.
ಈ KSRTCನ ಸ್ಥಳಾಂತರ.
136 ಜನ ಅವರಿಂದ ಶಾಸಕರವ್ರೆ, ಅವರೇ ನಿರ್ಣಯ ಮಾಡ್ತಾರೆ, ಅವ್ರದ್ದೇ ಅಂತಿಮ. ಅದರಿಂದ ಅದೇನು ಪ್ರಯೋಜನ ಇಲ್ಲ.
Okay, thank you sir.
ಬಹುತೇಕ ಎಲ್ರಿಗಿಂತ ನಿಮಗೆ ಗೊತ್ತು, ಯಾವುದೋ ಒಂದು ಸಮುದಾಯವನ್ನು ಓಲೈಸಲಿಕ್ಕೆ ಇಷ್ಟೊಂದು ಕಸರತ್ತು ಮಾಡ್ತಕ್ಕಂಥ ಅಗತ್ಯ ಇಲ್ಲ. ಭಾಳ ಎಲ್ಲ ಸಮಾಜದಲ್ಲೂ ಭಾಳ ಕಟ್ಟ ಕಡೆಯಲ್ಲಿ, ಅದರಲ್ಲೂ ನನ್ನ ರೈತಾಪಿ ವರ್ಗ ಎಲ್ಲ ಸಮುದಾಯದಲ್ಲೂ ಅವರವ್ರದ್ದು ಅನುಭವಿಸ್ತಾ ಇರ್ತಕ್ಕಂಥ ನೋವುಗಳು, ಸಂಕಷ್ಟಗಳನ್ನು ನೋಡಿದ್ರೆ ಬಹುತೇಕ ಮುಖ್ಯಮಂತ್ರಿಗಳು ಇಂಥ ನಿರ್ಣಯ ಮಾಡ್ತಿರ್ಲಿಲ್ಲ. ಕೃಷಿಗೆ ಒತ್ತು ಕೊಡ್ತಿದ್ರು, ರೈತರಿಗೆ ಒತ್ತು ಕೊಡ್ತಿದ್ರು. ನಿಜವಾಗ್ಲೂ ಇದೊಂದು ಆತಂಕಕಾರಿ ಬೆಳವಣಿಗೆ. ಈ ಬಡ್ಜೆಟ್ನಲ್ಲಿ ಒಂದೇ ಸಮುದಾಯವನ್ನು ಗುರಿ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಒಂದು ಕೆಟ್ಟ ಸಂದೇಶ ಹೋಗುತ್ತೆ ಅಂತಕ್ಕಂಥದ್ದನ್ನು ಹೇಳಿಕ್ಕೆ ಬಯಸ್ತೇನೆ.
ಈ KSRTCನ ಸ್ಥಳಾಂತರ.
136 ಜನ ಅವರಿಂದ ಶಾಸಕರವ್ರೆ, ಅವರೇ ನಿರ್ಣಯ ಮಾಡ್ತಾರೆ, ಅವ್ರದ್ದೇ ಅಂತಿಮ. ಅದರಿಂದ ಅದೇನು ಪ್ರಯೋಜನ ಇಲ್ಲ.
Okay, thank you sir.